ಬುಡ್ನಟ್ಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಹಾಗೂ ಪಿ ಡಿ ಒ ಸಾಹೇಬರುಗಳಿಗೂ ಹಾಗೂ ಸೆಕ್ರೆಟರಿಗಳಿಗೂ ತಿಳಿಸುವುದೇನೆಂದರೆ, ವೀರದಿಮ್ಮನಹಳ್ಳಿಯಲ್ಲಿ ಭಾಳ ಮಳೆ ಬರುವುದರಿಂದ ನಮ್ಮ ಊರಲ್ಲಿ ಮನೆ ಒಳಗಡೆ ನೀರು ನುಗ್ಗಿದೆ.
ಬಹಳ ಉರಿತದೆ.
ಮಕ್ಕಳು ಎಲ್ಲ ಪರದಾಡುತ್ತಿದ್ದಾರೆ. ವಿದ್ಯಾಭ್ಯಾಸವನ್ನು ಓದಲು ಆಗುತ್ತಿಲ್ಲ. ನೋಡು, ಮನೆಯಲ್ಲಿ ನೀರು ಹೋಗಿ ಭಾಳ ತೊಂದರೆ ಆಗಿದೆ. ಈ ಚರಂಡಿಗಳನ್ನು ದುರಸ್ತಿ ಮಾಡಿ ದೊಡ್ಡ ವ್ಯವಸ್ಥೆಗಳನ್ನು ಮಾಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ ಸಾ. ಇಂತಿ ವೀರದಿಮ್ಮನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು. ಇನ್ನು ಮುಂದೆ ಇದೆ ನೋಡಿ, ರಸ್ತೆಯಲ್ಲಿ ಆಟೋ ಮುಳುಗಡೆಯಾಗಿದೆ. ಚರಂಡಿ ಸಣ್ಣ ಆಗಿರೋದ್ರಿಂದ
ನಡ್ರಿ ನಡ್ರಪ್ಪ ನಡ್ರಿ.
ಮಕ್ಕಳಿಗೆ ತೊಂದರೆ ಆಗಿದೆ ನೋಡು, ಓಡಾಡೋಕ್ಕೆ ದಾರಿನೇ ಇಲ್ಲ ಅಂದಂಗೆ ಆಗಿದೆ, ಅಷ್ಟು ತೊಂದರೆ ಆಗಿದೆ ನೋಡು. ಊರಿನ ಗಣ್ಯ ವ್ಯಕ್ತಿಗಳು ಹಾಗೂ ಸುಮಾರು ಜನರು ರಸ್ತೆ ಬೀದಿ ಪಾಲಿಗೆ ಆಗಿದ್ದಾರೆ ಸರ್ ಇಂತ ಹೇಳಿ ನಮ್ಮ ಬುಡ್ನಟ್ಟಿ ಗ್ರಾಮ ಪಂಚಾಯತಿ ಬಿಡದಿಮಳ್ಳಿ ಗ್ರಾಮದವರಿಂದ ಎಲ್ಲ ಬೇಡಿಕೊಳ್ಳುತ್ತಿದ್ದೇವೆ ಸರ್. ಹಾಂ ನೋಡು, ಮನೆ ಬಿಟ್ಟು ಎಲ್ಲ ಹೊರಗಡೆ ಬಂದು ಅವರ ಮಕ್ಕಳಿಗೆಲ್ಲ ತಗೊಂಡೋಗಿ ಬಂಡಿ ಕೊಪ್ಪಿನಲ್ಲಿ ಹಾಕಿರುತ್ತೇನೆ ಎಂದು ಭಾವಿಸುತ್ತಾ ನಿಮ್ಮನ್ನು ಪ್ರಾರ್ಥಿಸಿಕೊಳ್ಳುತ್ತೇವೆ. ಇಂತಿ ರಾಜನಾಯ್ಕ್.
ನಡ್ರಿ ನಳಿ.